ನಮಸ್ಕಾರ ಫ್ರೆಂಡ್ಸ್, ನಾವು ಇವತ್ತು ಮಾಡ್ತಾಯಿದ್ದೀವಿ avarekalu pulao ಮತ್ತು ಅವರೆಕಾಳು ಉಪ್ಪಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಫಸ್ಟಿಗೆ avarekalu pulao ಮಾಡೋದು ನೋಡೋಣ. ಕೊತ್ತಂಬರಿ ತೊಗೊಂಡಿದ್ದೀವಿ ಮತ್ತು ಈರುಳ್ಳಿ ತೊಗೊಂಡಿದ್ದು ಒಂದೆರಡು, ಇದು ಅರಿಶಿಣ 1/4 ಟೀ ಸ್ಪೂನ್ ಸಾಕು, ಮತ್ತು ಟೊಮೊಟೊ ಒಂದು, ಉಪ್ಪು ಒಂದು 1.5 ಟೀ ಸ್ಪೂನಷ್ಟು ಪುಡಿ ಉಪ್ಪು ತೊಗೊಂಡಿದ್ದೀವಿ. ಮತ್ತು ಅವರೆಕಾಳು ಇಲ್ಲಿ 100-150 ಗ್ರಾಮ್ ಅವರೆಕಾಳು, ಮತ್ತು ಪುದೀನ, ಶುಂಠಿ, ಬೆಳ್ಳುಳ್ಳಿ, ಮತ್ತು 5ರಿಂದ 6 ಮೆಣಸಿನ್ಕಾಯಿ ರುಬ್ಕೋಬೇಕು ಇದನ್ನು. ಮತ್ತು ಗರಂ ಮಸಾಲ ಬಂದು ಸ್ಟಾರ್ 2, ಲವಂಗ 7ರಿಂದ 8, ಏಲಕ್ಕಿ ಬಂದು 3 ತೊಗೊಂಡಿದ್ದೀವಿ, ಒಂದೇ ಒಂದು ಮರಾಠಿ ಮೊಗ್ಗು, ಮತ್ತು 1 ಟೀ ಸ್ಪೂನಷ್ಟು ಸೋಂಪು ತೊಗೊಂಡಿದ್ದೀವಿ ಅಷ್ಟೇ. ಮತ್ತು ಕಲ್ಲು ಸ್ವಲ್ಪ ತೊಗೋಬೇಕು, ಚಕ್ಕೆ 4ರಿಂದ 5 ಇಂಚಷ್ಟು. ಇಷ್ಟಿದ್ರೆ ಸಾಕು ಗರಂ ಮಸಾಲ. ಇದು ರುಬ್ಕೊಳ್ಳೋಣ. ಶುಂಠಿ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಪುದೀನ ಹಾಕಿ ರುಬ್ಕೊಂಡ್ಬಿಡೋಣ. ಮಾಡುವ ವಿಧಾನ, ಫಸ್ಟಿಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೀವಿ ಒಂದು ಬಾಣಲೆಯಲ್ಲಿ. ಫಸ್ಟಿಗೆ ಗರಂ ಮಸಾಲ ಹಾಕ್ಕೊಳ್ಳೋಣ. ಫಸ್ಟು ಸ್ವಲ್ಪ ಇದಾದಮೇಲೆ ಹಂಗೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಕೊಂಡಿದ್ದೀವಿ ನೋಡಿ. ಈರುಳ್ಳಿ ಸ್ವಲ್ಪ ಬಾಡಿಸ್ಕೋಬೇಕು ಚೆನ್ನಾಗಿ. ಬಾಡ್ಸ್ಕೊಂಡಾದ್ಮೇಲೆ ಮತ್ತೆ ಟೊಮೊಟೊ ಹಾಕಬೇಕು. ಇಲ್ಲಿ ನಾವು ಸಾಸಿವೆ ಜೀರಿಗೆ ಯೂಸ್ ಮಾಡಿಲ್ಲ, ಯೂಸ್ ಮಾಡಬಾರ್ದು, ಪಲಾವ್ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಕರಿಬೇವು ಹಾಕ್ತೀನಿ ಸ್ವಲ್ಪ ಹೊತ್ತು ಬಿಟ್ಟು. ಟೊಮೊಟೊ ಹಾಕೋದ್ರಿಂದ ನೋಡಿ, ಟೊಮೊಟೊ ಮತ್ತು ಈರುಳ್ಳಿ ಸ್ವಲ್ಪ ಬಾಡಾದ್ಮೇಲೆ ಕರಿಬೇವು ಹಾಕೋಣ. ಕರಿಬೇವು ಎಲ್ಲಿ ಸಿಗೋಲ್ಲ ಇಲ್ಲಾಂದರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾವು ಇದು ಚೆನ್ನಾಗಿ ಹುರ್ಕೋಬೇಕು ಇವಾಗ ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಗರಂ ಮಸಾಲ. ಇದಾದಮೇಲೆ ರುಬ್ಬಿರೋ ಮಸಾಲೆ ಹಾಕೋಣ. ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಸ್ತೂರಿ ಮೆಂತಿ. ಇದು ಗರಂ ಮಸಾಲೆಲ್ಲೇ ಬರುತ್ತೆ ಕಸ್ತೂರಿ ಮೆಂತಿ ಕೂಡ. 1/4 ಟೀ ಸ್ಪೂನಷ್ಟು ಸಾಕು. 1/4 ಟೀ ಸ್ಪೂನಷ್ಟು ನಾವು ಒಂದು ಕಸ್ತೂರಿ ಮೆಂತಿ ಹಾಕೋಬೇಕಷ್ಟೇ. ಇವಾಗ ರುಬ್ಬಿರೋ ಮಸಾಲ ಮತ್ತು ಅವರೆಕಾಳು ಹಾಕೋಣ. ಇದೆ ಇದರಲ್ಲಿ ಸ್ವಲ್ಪ ಬಾಡಿಸ್ಕೋಬೇಕು ಅದು ಕೂಡ ಎಣ್ಣೆಯಲ್ಲಿ. ಚೆನ್ನಾಗಿ ಬಾಡಾದ್ಮೇಲೆ ಉಪ್ಪು ಮತ್ತು ಅರಿಶಿನ ಹಾಕೋತಾ ಇದೀನಿ ಇಲ್ಲಿ. 1/4 ಟೀ ಸ್ಪೂನಷ್ಟು ಅರಿಶಿನ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಸ್ವಲ್ಪ ಚೆನ್ನಾಗಿ ಎಲ್ಲ ಒಗ್ಗರಣೆ ಆದಮೇಲೆ ರುಬ್ಬಿರೋ ಮಸಾಲೆ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಹುರ್ಕೋಬೇಕು ಇಲ್ಲೇ ಮಸಾಲೆನ. ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಪುದೀನ 3 4 ಐಟಮ್ ಹಾಕ್ಕೊಂಡಿದ್ದೀವಿ. ನಾಲ್ಕು ಚೆನ್ನಾಗಿ ಸ್ವಲ್ಪ ಇಲ್ಲೊಂದು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ನಾವು. ಹುರ್ಕೊಂಡಾದಮೇಲೆ 3 ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ಇಲ್ಲಿ ತರಕಾರಿ ಇಲ್ಲದೇ ಇರೋ ಕಾರಣ 3 ಗ್ಲಾಸ್ ನೀರು ಸಾಕು. ನೀವು ಪಲಾವ್ ವೆಜಿಟೇಬಲ್ ಪಲಾವ್ ಮಾಡ್ತೀರಿ 3.5 ಗ್ಲಾಸ್ ಬೇಕು, ಅವಾಗ ಚೆನ್ನಾಗಿ ಬೇಯುತ್ತನ್ನ. ಇದಕ್ಕೆ 3ಕ್ಕೆ 3 1.5 ಗ್ಲಾಸಿಗೆ ಅಕ್ಕಿಗೆ 3 ಗ್ಲಾಸ್ ಹಾಕೋತಾ ಇದ್ದೀನಿ ನೀರು. 1.5 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ನಾನು ಮಾಡೋಕ್ಕಿಂತ ಮುಂಚೆನೇ ಅಕ್ಕಿ ನೆನೆ ಇಟ್ಟಿದ್ದೀನಿ, ಯಾಕಂದರೆ ಅನ್ನ ಅಗಳಗಳಾಗಿ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ನಿಮಗೆ ಮುದ್ದೆ ಮುದ್ದೆ ಆಗೋದು ಬಿಡುತ್ತೆ ಅನ್ನ. ಆದ ಕಾರಣ ನೀವು ಮುಂಚೆನೇ ಅಕ್ಕಿನ ನೆನೆ ಇಟ್ಕೋಬೇಕು. ಒಂದು ಟೈಮ್ 2 ಟೈಮ್ ತೊಳೆದ್ಬಿಟ್ಟು ನೆನೆ ಇಟ್ಕೋಬೇಕು. ಇವಾಗ 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಈಗ ಕುದೀತಾ ಇದೆ. ಇವಾಗ ಅಕ್ಕಿ ಕೂಡ ಹಾಕ್ಕೊಳ್ಳೋಣ. 1.5 ಗ್ಲಾಸಷ್ಟು ಅಕ್ಕಿನ ನಾವು ತೊಳೆದ್ಬಿಟ್ಟು ನೆನೆ ಇಟ್ಕೊಂಡಿದ್ದೀವಿ. ಎಲ್ಲ ನೀರೆಲ್ಲ ತೆಗೆದುಬಿಟ್ಟು ಹಾಕ್ತಾಯಿದ್ದೀನಿ ಇಲ್ಲಿ. ಸ್ವಲ್ಪ ಕುದ್ದಾದಮೇಲೆ ಕುಕ್ಕರ್ ಕ್ಲೋಸ್ ಮಾಡ್ಕೋಬೇಕು. 3 ವಿಜಿಲ್ ಆದಮೇಲೆ ಸ್ವಲ್ಪ ಕೋಲ್ಡ್ ಆಗಬೇಕು. ಫುಲ್ ಏರೆಲ್ಲ ಔಟ್ ಆದಮೇಲೆ ಓಪನ್ ಮಾಡ್ಕೋಬೇಕು. ನೋಡಿ ಯಾವ ಥರ ಬಂತು ನಮ್ಮ ಅವರೆಕಾಳು ಪಲಾವು. ತುಂಬ ಅಂದರೆ ತುಂಬ ಸೂಪರಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿದೆ. ಇದೇ ಅಳತೆ ಪ್ರಮಾಣದಲ್ಲಿ ಮಾಡಿದ್ರೆ ನಿಮಗೂ ಅದೇ ಥರ ಬರುತ್ತೆ. ಮನೇಲಿ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡ್ತಾರೆ. ನಾವು ಅವರೆಕಾಳು ಪಲಾವ್ ಫಸ್ಟ್ ಟೈಮ್ ಮಾಡಿದ್ವಿ. ಈ ಸೀಸನ್ ಇದೆಯಲ್ಲ ಅವರೆಕಾಳ್ದು, ಇವಾಗ ಸಿಗುತ್ತೆ ಅವರೆಕಾಳು. ಸೀಸನಲ್ಲಿ ಅವರೆಕಾಳು ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. avarekalu pulao, avarekalu ಉಪ್ಪಿಟ್ಟು, ಅವರೆಕಾಳು ಗ್ರೇವಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅವರೆಕಾಳು ಸಾಂಬಾರು ಕೂಡ. ಇವಾಗ ಉಪ್ಪಿಟ್ಟು ಮಾಡೋದು ನೋಡೋಣ. ಉಪ್ಪಿಟ್ಟು, ಅವರೆಕಾಳು ಉಪ್ಪಿಟ್ಟು ನಾವು ಅರ್ಧ kg ಮಾಡ್ತಾಯಿದ್ದೀವಿ. ಫಸ್ಟಿಗೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀವಿ 3-4 ಟೇಬಲ್ ಸ್ಪೂನಷ್ಟು. ಅದಕ್ಕೆ ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಸಾಸಿವೆ ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀವಿ. ಅದಾದಮೇಲೆ 2 ಈರುಳ್ಳಿ ಕಟ್ ಮಾಡ್ಕೊಂಡಿರೋದು. ಸ್ವಲ್ಪ ಚೆನ್ನಾಗಿ ಬಾಡಿಸ್ಬೇಕು ಈರುಳ್ಳಿ. ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಇರಬೇಕು ನಮಗೆ ಉಪ್ಪಿಟ್ಟಿಗೆ. ಇಲ್ಲಿ ನಾವು ಅರ್ಧ kg ಉಪ್ಪಿಟ್ಟಿಗೆ 100 ಗ್ರಾಮಷ್ಟು ಅವರೆಕಾಳು ಕೂಡ ತೊಗೊಂಡಿದ್ದೀವಿ. ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು ಈರುಳ್ಳಿನ. ಆಮೇಲೆ ಅವರೆಕಾಳು ಹಾಕ್ತಾಯಿದ್ದೀವಿ ಇದಕ್ಕೆ. ಅವರೆಕಾಳು ಇಲ್ಲೇ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು, ಚೆನ್ನಾಗಿ ಇದು ಬೇಯಬೇಕು. ಉಪ್ಪಿಟ್ಟು ಬೇಗ ಬಂದುಬಿಡುತ್ತಲ್ಲ, ಅಷ್ಟೊಂದು ಬೇಗ ಅವರೆಕಾಳು ಬೇಯಲ್ಲ. ಸ್ವಲ್ಪ ಒಂದು 2-3 ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು. ಇಲ್ಲಿ 1/4 ಟೀ ಸ್ಪೂನಷ್ಟು ಅರಿಶಿಣ ತೊಗೊಂಡಿದ್ದೀವಿ. 2 ಟೀ ಸ್ಪೂನಷ್ಟು ನಾವು ಇಲ್ಲಿ ಉಪ್ಪು ತೊಗೊಂಡಿದ್ದೀವಿ.
ಚೆನ್ನಾಗಿ ಅವರೆಕಾಳು ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯ್ದರೆ ಅವರೆಕಾಳು ಬೇಗ ಕುದಿ. ಸ್ವಲ್ಪ ಕೊತ್ತಂಬರಿ ಹಾಕೋತೀವಿ ಈ ಹಂತದಲ್ಲಿ. ಕೊನೆಗೊಂದು ಸ್ವಲ್ಪ ಹಾಕೊಳ್ಳೋಣ. ಉಪ್ಪಿಟ್ಟು ಚಟ್ಪಟ್ ಉಪ್ಪಿಟ್ಟು ಯಾವತ್ತೂ ತುಂಬ ಸುಲಭವಾಗಿ ತುಂಬ ಬೇಗವಾಗಿ ಮಾಡ್ಬೋದು. ಇದಕ್ಕೆ ಮತ್ತು 5ರಿಂದ 6 ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀವಿ ನಾವು ಖಾರಕ್ಕೆ. ಜಾಸ್ತಿ ಹಾಕ್ಕೊಂಡ್ರೆ ಖಾರ ಜಾಸ್ತಿ ಆಗುತ್ತೆ. ಬೇಕಾದ್ರೆ ನೀವು ಖಾರ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ. ನಮ್ಮಲ್ಲಿ ಚಿಕ್ಕ ಮಕ್ಕಳು ಇರೋ ಕಾರಣ ನಾವು 4ರಿಂದ 5 ಹಾಕ್ಕೊಂಡಿದ್ದೀವಿ ಅಷ್ಟೇ. ತುಂಬ ಅಂದರೆ ತುಂಬ ಸುಲಭವಾಗಿ ತುಂಬ ಚೆನ್ನಾಗಿ ಬಂತು ನಮ್ಮದು ಉಪ್ಪಿಟ್ಟು. ಸ್ವಲ್ಪ ಅರಿಶಿನ ಹಾಕ್ಕೊಂಡು 1/4 ಟೀ ಸ್ಪೂನ್ ಅಷ್ಟು ಸಾಕು. ಅರ್ಧ kg ರವೆಗೆ ನಾವು 4 ಗ್ಲಾಸ್ ನೀರು ತೊಗೊಂಡಿದ್ದೀವಿ. 4 ಗ್ಲಾಸ್ ನೀರಿಗೆ ಅರ್ಧ kg ರವೆಗೆ ಕರೆಕ್ಟ್ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ನೀವು ಈ ಥರ ಮನೇಲಿ ಟ್ರೈ ಮಾಡಿ. ಕುದೀತಾ ರವೆ ಹಾಕ್ಕೊಂಡ್ಬೇಡ. ದಪ್ಪ ರವೆ ಗಂಟೆ ಆಗಲ್ಲ, ಬನ್ಸಿ ರವೆಯಿಂದ ಮಾಡ್ತಾಯಿದ್ದೀವಿ ನಾವು ಏನಂದರೆ. ಆದ ಕಾರಣ ತುಂಬ ತುಂಬ ಚೆನ್ನಾಗಿ ಬಂತು. ಬನ್ಸಿ ರವೆ ಅವರೆಕಾಳು ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಸಣ್ಣದು ಕೂಡ ಚೆನ್ನಾಗಿರುತ್ತೆ. ನಾವು ಬನ್ಸಿ ರವೆಯಲ್ಲಿ ಮಾಡಿದ್ದೇವೆ ಅವತ್ತು. ನೀವು ಈ ಥರ ಮನೇಲಿ ಟ್ರೈ ಮಾಡಿ, ತುಂಬ ಸುಲಭವಾಗಿ ತುಂಬ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು. ನೋಡಿ ಯಾವ ಥರ ಬರ್ತದೆ ನಮ್ಮದು ಉಪ್ಪಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಯಾವ ಥರ ಬಂತು ಉಪ್ಪಿಟ್ಟು. ನೀವು ಈ ಥರ ಮನೇಲಿ ಟ್ರೈ ಮಾಡಿದ್ರೆ ದೊಡ್ಡವರು ಚಿಕ್ಕ ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಸ್ಮೂತಾಗಿ ತುಂಬ ಮಿದುವಾಗಿ ಬರುತ್ತೆ ಉಪ್ಪಿಟ್ಟು. ಎಲ್ರಿಗೂ ಧನ್ಯವಾದಗಳು. ನಮ್ಮ Raksha aduge mane ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು ಎಲ್ರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.